ಪ್ರತಿಯೊಂದಕ್ಕೂ ಎಕ್ಸ್ಪೈರಿ ಡೇಟ್ ಇದೆ. ಅದೇ ಹೇಳ್ತಾ ಇದೆ, ಎಕ್ಸ್ಪೈರಿ ಆಗಿದ್ದೀನಿ, ನನ್ನ ಉಪಯೋಗಿಸ್ಬೇಡ ಅಂತ. ಅತಿಯಾದರೆ ಅಮೃತನೂ ವಿಷವಾಗುತ್ತೆ. ನೀನು ಅದನ್ನೇನಾದರೂ ಹೆಚ್ಚಾಗಿ ಬಳಸ್ಕೊಂಡ್ರೆ ಅದು ನಿನಗೆ ನೆಗೆಟಿವ್ ಆಗಿ ಪರಿಣಾಮ ಬೀರ್ತಾ ಇರ್ತದೆ. ಮದುವೆ ಆಗಕ್ಕೆ ಇಷ್ಟ ಇಲ್ಲ ಅಂದರೆ ಒಬ್ಳಿಗೆ ಇಷ್ಟ ಇಲ್ಲ, ಬಟ್ ಇನ್ನೂ 4 ಜನಕ್ಕೆ ಇಷ್ಟ ಇದೆ, ಬಟ್ ಮದುವೆ ಆಗ್ತಾ ಇಲ್ಲ. ಏನು ರೀಸನ್ನು? ನೀವು 5 ಜನದಲ್ಲಿ ಅದನ್ನು ಮನೇಲಿಟ್ಕೊಂಡು ಯಾರಾದರೂ ಒಬ್ಬರು ಮದುವೆ ಆಗಿ ತೋರಿಸ್ಬಿಡಿ, ನಾನು ನಿಮಗೆ 2,10,000 ರೂಪಾಯಿ ಚಾಲೆಂಜ್ ಕಟ್ತೀನಿ. ಯಾವುದು ಬೆಳೆಸ್ತಾ ಇದೆ, ಯಾವುದು ನಮ್ಮನ್ನು ಉಳಿಸ್ತಾ ಇದೆ, ಯಾವುದು ನಮ್ಮನ್ನು ಅಳಿಸ್ತಾ ಇದೆ.
ಹ್ಮ್.
ಈ ಮನಸ್ಸು ಅನ್ನೋದು ಒಂದು ಗಾಡಿ ಇದ್ದಂಗೆ, ಆ ಗಾಡಿನೂ ರಿಪೇರಿ ಮಾಡೋ ಮೆಕ್ಯಾನಿಕ್ ನಾನು. ಇದೇ ಗ್ಯಾರೇಜ್. ಪ್ರತಿಯೊಂದಕ್ಕೂ ಎಕ್ಸ್ಪೈರಿ ಡೇಟ್ ಇದೆ. ಈಗ ಅಲ್ಲಿ ಮುಂದ್ಗಡೆ ರಿಂಗ್ ಲೈಟ್ ಇದೆ.
ಹ್ಮ್.
ನಾನು ಹೆಚ್ಚು ಕಡಿಮೆ ಅದು ನನ್ನ ಮಗಳು ತರಿಸಿದ್ದು, ಒಂದು 5 ವರ್ಷ ಆಯಿತು ಉದಾಹರಣೆಗೆ.
ಹಾ, ಹಾ,
ಅದನ್ನು ಏನು ಮಾಡಿದೆ, ಇದು USB cable ಅದು, ಅದನ್ನು ಹಾಕಿದ್ರೆ ಲ್ಯಾಪ್ಟಾಪ್ಗೆ ಹತ್ಕೊಳ್ತದೆ.
ಹಾ, ಹಾ.
ಅದು ನಿಂತೋಯ್ತು, ರಿಂಗ್ ಲೈಟ್ ಕೆಲಸ ಮಾಡೋದು ನಿಂತೋಯ್ತು. ನಾನೇನು ಮಾಡಿದೆ, ಅದನ್ನು ತಗೊಂಬಂದು ಹೋಗಿ ವೆಲ್ಡಿಂಗ್ ಸಾಲ್ಡ್ರಿಂಗ್ ಬಿಟ್ಟೋಗಿತ್ತು, ಸಾಲ್ಡ್ರಿಂಗ್ ಮಾಡಿಸ್ಕೊಂಡು ತಗೊಂಬಂದೆ. ಮತ್ತೆ ತಿರ್ಗಿ ಆನ್ ಆಗ್ತಾಯಿದೆ. ತಿರ್ಗಾ ನಿಂತೋಯ್ತು, ತಿರ್ಗಾ ನಿಂತೋಯ್ತು. ತಿರ್ಗಾ ಹೋಗಿ ಮಾಡಿಸ್ಕೊಂಡು ಬರೋಣ ಅಂತ ಅಂದ್ಕೊಂಡೆ. ಆಮೇಲೆ ನಾನಂದೆ, ಇಲ್ಲ ಅದು ಎಕ್ಸ್ಪೈರಿ ಡೇಟ್ ಆಗಿದೆ, ಅದೇ ಹೇಳ್ತಾ ಇದೆ ಎಕ್ಸ್ಪೈರಿ ಆಗಿದ್ದೀನಿ, ನನ್ನ ಉಪಯೋಗಿಸ್ಬೇಡ ಅಂತ. ಅದಕ್ಕೋಸ್ಕರ ಈಗ ಅದನ್ನು ಹುಡುಗಂಗೆ ಹೇಳಿದ್ದೀನಿ, ನಾಳೆ ನಾಳೆದು ಬಂದು ತಗೊಂಡಾಗ ನೀನು ಬೇಕಾದ್ರೆ ರೆಡಿ ಮಾಡಿಸ್ಕೊ ಅಂತ. ಅದು ಅವನಿಗೆ ಸಲ್ಲ, ಬಟ್ ನನಗೆ ನನ್ನ ಕಡೆಯಿಂದ ಅದು ಎಂಡ್ ಆಯ್ತು.
ಹ್ಮ್.
ಈಗ ಬೇರೆ ಲೈಟ್ ಬುಕ್ ಮಾಡಿದ್ದೀನಿ, ಬರ್ತದೆ. ಸೊ ಬಂದಾಗ ಅದು ಇನ್ನು ಸ್ವಲ್ಪ ದೊಡ್ಡ ಸೈಜ್ ಮಾಡಿದ್ದೀನಿ, ಇದು 18 ಇಂಚು, ಅದು 24 ಇಂಚು ಮಾಡಿದ್ರೆ ಮುಗೀತು. ಸೊ ಎಲ್ಲವೂ ಕೂಡ ಎಕ್ಸ್ಪೈರಿ ಡೇಟ್ ಆಗುತ್ತೆ, ನಾವು ಅದನ್ನು ಮಾಡಲ್ಲ, ಚೇಂಜ್ ಮಾಡಲ್ಲ. ಕೆಲವ್ರು ಹಂಗೆ ಇಟ್ಕೊಂಡಿರ್ತೀವಿ,
ಹೆವಿ ಅಂದ್ರೆ ಇನ್ ಡೆಪ್ತ್ ಅಲ್ಲಿ ಚೆನ್ನಾಗೂ ಯೂಸ್ ಮಾಡಿ ಚೆನ್ನಾಗಿ ಉಜ್ಬಿಟ್ಟಿರ್ತೀವಿ ಅದನ್ನ.
ಉಜ್ಜಿ ಉಜ್ಜಿ ಅದನ್ನೇ ಹೇಳೋದು, ಅತಿಯಾದರೆ ಅಮೃತನೂ ವಿಷವಾಗುತ್ತೆ. ನೀನು ಅದನ್ನೇನಾದರೂ ಹೆಚ್ಚಾಗಿ ಬಳಸ್ಕೊಂಡ್ರೆ ಅದು ನಿನಗೆ ನೆಗೆಟಿವ್ ಆಗಿ ಪರಿಣಾಮ ಬೀರ್ತಾ ಇರ್ತದೆ, ಪ್ರಭಾವ ಬೀರ್ತಾ ಇರ್ತದೆ, ಫಲಿತಾಂಶವನ್ನು ಕೊಡ್ತಾ ಇರ್ತದೆ, ನಿಮಗೆ ಗೊತ್ತಾಗಲ್ಲ.
ಹ್ಮ್, ಈಗ ಅದೇ, ಈಗ ನೀವು ಅದು ಅವನ ಕೈ ಕಟ್ಕೊಂಡಿರೋದು ಹೇಳಿದ್ರೆ, ಮತ್ತೆ ಈಗ ಅದು ಏನೋ ಕಟ್ಟಿರೋದು ಹೇಳಿದ್ರೆ, ಒಂದು ಇಷ್ಟು ಚಿಕ್ಕ ಚಿಕ್ಕದು ಕೂಡ ಆ ರೇಂಜಿಗೆ.
ಹ್ಮ್ ಹ್ಮ್ ಹೌದು ಹೌದು. ಅಯ್ಯೋ, ದೊಡ್ಡ ಪ್ರಮಾಣದಲ್ಲಿ, ದೊಡ್ಡ ಪ್ರಮಾಣದಲ್ಲಿ.
ಇನ್ನು ಅದೇ ಈ ರೇಂಜಿಗೆ ಅಂದ್ರೆ ನಾವ್ ಎಷ್ಟೊಂದು ವಸ್ತುಗಳು, ದೊಡ್ಡ ದೊಡ್ಡ ವಸ್ತುಗಳನ್ನೆಲ್ಲ ಹಾಕಿ ಉಜ್ಜುತ್ತಾ ಇರ್ತೀವಿ.
ಕೆಲವೊಂದು ಮನೆ, ನಾನು ಏರೇ ಹೆಸರು ಹೇಳಲ್ಲ, ಪಾಪ ಬೇಸರ ಮಾಡ್ಕೊಳ್ತಾರೆ. 7 ಜನ ಹೆಣ್ಮಕ್ಳು, 7 ಜನ ಹೆಣ್ಮಕ್ಳು, ಇಬ್ರಿಗೆ ಮದುವೆ ಆಗಿದೆ, 5 ಜನಕ್ಕೆ ಮದುವೆ ಆಗಿಲ್ಲ.
ಅಯ್ಯಪ್ಪ.
ಆ ಲಾಸ್ಟ್ನೇ ಒಳಗೆ ಹೆಚ್ಚು ಕಡಿಮೆ 21 ವರ್ಷ, 5ನೇ ಅಂದರೆ 7 ಜನದಲ್ಲಿ ಲಾಸ್ಟ್ನೇ ಒಳಗೆ ಇಬ್ರಿಗೆ ಮದುವೆ ಆಗ್ಬಿಟ್ಟಿದೆ.
ನೋಡಿ.
ಇನ್ನು ಯಾರಿಗೂ ಮದುವೆ ಆಗ್ತಾ ಇಲ್ಲ. ಮದುವೆ ಆಗಕ್ಕೆ ಇಷ್ಟ ಇಲ್ಲ ಅಂದರೆ ಒಬ್ಳಿಗೆ ಇಷ್ಟ ಇಲ್ಲ, ಬಟ್ ಇನ್ನೂ 4 ಜನಕ್ಕೆ ಇಷ್ಟ ಇದೆ, ಬಟ್ ಮದುವೆ ಆಗ್ತಾ ಇಲ್ಲ. ಏನು ರೀಸನ್ನು? ಬಂದರು, ಎಲ್ಲ ಕುತ್ಕೊಂಡ್ರು, 5 ಜನರು ಬಂದಿದ್ರು ಪಾಪ. ಎಲ್ಲರಿಗೂ ಒಳ್ಳೆ ದೇವತೆಗಳು ನೋಡ್ದಂಗೆ ಆಯ್ತು. 5 ಜನ ಎಲ್ಲರನ್ನೂ ಕುತ್ಕೊಂಡು ಅವ್ರ ಪೂರ್ವಾಪರಗಳನ್ನೆಲ್ಲ ತಿಳ್ಕೊಂಡು, ಏನಂತ ದೋಷಗಳೇನಿಲ್ಲ ಪೂರ್ವಾಪರದಲ್ಲಿ. ಸರಿ ನಡೀರಿ ಮನೆಗೆ ಹೋಗೋಣ ಅಂತ ಅಂದ್ಬಿಟ್ಟು ಮನೆಗೆ ಹೋದರೆ ಏನಕ್ಕೆ ಇವ್ರಿಗೆ ಮದುವೆ ಆಗ್ತಾಯಿಲ್ಲ. ಅಲ್ಲೊಂದು ವಿಗ್ರಹ, ದೇವ್ರದ್ದು ಮೂರ್ತಿ, ಇದು ವಿಷ್ಣು ಅಂದರೆ ಪುರಾತನ ಜಮಾನದದು, ಕಡಿಮೆ 100 ವರ್ಷ ಆಗಿದೆ.
ಹ್ಮ್.
ಇದನ್ನು ಆ ವಿಗ್ರಹ ಇರೋದ್ರಿಂದ ಅವ್ರಿಗೆ ಮದುವೆ ಆಗ್ತಾಯಿಲ್ಲ. ಇದನ್ನ ಎಲ್ಲಾದರೂ ದೇವಸ್ಥಾನಕ್ಕೆ ಕೊಟ್ಬಿಡಿ, ಅಥವಾ ನೀವೇ ದೇವಸ್ಥಾನ ಕಟ್ಬಿಟ್ಟು ಅಲ್ಲಿ ಇಟ್ಬಿಡಿ, ಮನೇಲಿ ಇಡಬೇಡಿ. ಎಲ್ಲಿವರೆಗೂ ಇದು ಮನೇಲಿರುತ್ತೋ ಅಲ್ಲಿವರೆಗೂ ನಿಮಗೆ ಮದುವೆ ಆಗೋದಿಲ್ಲ. ಕೊನೆಗೆ ಅವರು ಅದು ನನ್ನ ಮಾತನ್ನ ನಂಬಲಿಲ್ಲ.
ಈಗ ಅದೇ ಇದರಿಂದ ಹೆಂಗ್ರಿ ಸಮಸ್ಯೆ?
ಇದರಿಂದ ಹೆಂಗೆ ಇದಾಗುತ್ತೆ ಹಂಗೆ ಹಿಂಗೆ, ನೋ ಪ್ರಾಬ್ಲಮ್, ನೀವು 5 ಜನದಲ್ಲಿ ಅದನ್ನು ಮನೇಲಿ ಇಟ್ಕೊಂಡು ಯಾರಾದರೂ ಒಬ್ಬರು ಮದುವೆ ಆಗಿ ತೋರಿಸ್ಬಿಡಿ, ನಾನು ನಿಮಗೆ 2,10,000 ರೂಪಾಯಿ ಚಾಲೆಂಜ್ ಕಟ್ತೀನಿ, ನಾನೊಂದು ಟೈಮ್ ಕೊಡ್ತೀನಿ, 1080 ದಿವಸದೊಳಗಡೆ ನೀವು 5 ಜನದಲ್ಲಿ ಯಾರಿಗೇ ಒಬ್ರಿಗೆ ಮದುವೆ ಆದರೂ ಕೂಡ ನಾನು ನಿನಗೆ 2,10,000 ರೂಪಾಯಿ ಕೊಡ್ತೀನಿ. ಅಕಸ್ಮಾತ್ 1080 ದಿವಸದಲ್ಲಿ ಆಗಲಿಲ್ಲ ಅಂದರೆ ನೀವು ನನಗೆ 2,10,000 ಕೊಡಬೇಕು, ಚಾಲೆಂಜ್ ಕಟ್ಟಿ ಅಂತ. ಒಂದು 15 ದಿವಸ ಹೋದರು, ಆಯ್ತು ಕಟ್ತೀರಿ ಅಂತ. ಆಮೇಲೆ ಯಾರೋ ಇಬ್ಬರು ಬಂದರು, 5 ಜನದಲ್ಲಿ ಇಬ್ಬರು ಬಂದರು. ಇಲ್ಲ ಗುರುಜಿ ಏನು ಮಾಡ್ಬೇಕು ಹೇಳಿ, ಕೊಟ್ಬಿಡಮ್ಮ ಅಂತ. ಕೊಟ್ಟಿದ್ದ ತಕ್ಷಣವೇ ಒಂದು 3 ತಿಂಗಳಲ್ಲಿ ಒಬ್ಳಿಗೆ ಮದುವೆ ಆಯಿತು. ಅಂದರೆ ಅದು ನಿಮಗೆ ಗೊತ್ತಾಗಲ್ಲ, ನನಗೆ ಗೊತ್ತಾಗುತ್ತೆ, ಚೆನ್ನಾಗಿ ಗೊತ್ತಾಗುತ್ತೆ ಯಾವ್ದ್ಯಾವ್ದು ಹೆಂಗೆ ಹೆಂಗೆ negative energy, positive energy, but ಏನರಿಂದ ಇವ್ರಿಗೆ ಹಿಂಗೆ ಸಮಸ್ಯೆ ಆಗಿದೆ. ಇಲ್ಲಿ ಸಮಸ್ಯೆಗಳಿಗೆ ಪರಿಹಾರ ಆಮೇಲೆ ಹುಡುಕೋದು.
ಇದೇ ಇದ್ರಿಂದಾನೇ ಡ್ಯಾಮೇಜ್.
ಈಗ ನೀನು ನಿನಗೆ ಮಗ ಹೆಂಗ್ ಹುಟ್ತಾನೆ ಅಂದ್ರೆ ಮೊದಲು ಮದುವೆ ಆಗು, ಆಮೇಲೆ ಮಗನ ಬಗ್ಗೆ ಯೋಚನೆ ಮಾಡಿ. ಬಟ್ ಈಗ ನೀನು ಗುರುಜಿ ನನ್ನ ಮಗನಿಗೆ ಯಾವ ಸ್ಕೂಲಿಗೆ ಸೇರಿಸ್ಲಿ ಅಂತಂದ್ರೆ, ಇಲ್ಲಿ ಮದುವೆ ಮಾಡ್ಕೊಳ್ಳೋ ಫಸ್ಟು, ಮಗು ಹುಟ್ಸೋ, ಆಮೇಲೆ ಸ್ಕೂಲಿಗೆ ಮಾತಾಡೋಣ. ಹಂಗಾಗಿ ಕೆಲವ್ರಿಗೆ ಏನು ಮಾಡ್ತಾರೆ, ಪರಿಹಾರದ ಬಗ್ಗೆ ಹೋಗ್ಬಿಡ್ತಾರೆ.
ಹ್ಮ್.
ಪರಿಹಾರ ಅಲ್ಲ, ಮೊದಲು ಸಮಸ್ಯೆಗೆ ಮೂಲ ಹುಡುಕಿ.
ಇದ್ರಿಂದ ಇದು.
ಇದು ಏನಕ್ಕೆ ಬರ್ತಾ ಇದೆ ಸಮಸ್ಯೆ, ಏನಕ್ಕೆ ಬರ್ತಾ, ಮೂಲ ಹುಡುಕಿ. ಮೂಲ ಹುಡುಕಿದ ಮೇಲೆ ಆಮೇಲೆ ಪರಿಹಾರದ ಬಗ್ಗೆ ಮಾತಾಡೋದು. ಇನ್ನು ಮದುವೆನೇ ಆಗಿಲ್ಲ, ಆಲ್ರೆಡಿ ನೀನು ಮಗು ಬಗ್ಗೆ ಮಾತಾಡ್ತಾ ಇದ್ದೆ, ಮಗುಗೆ ಹೆಸರಿಟ್ಕೊಡಿ ಅಂತಂದ್ರೆ ಮದುವೆ ಆಗಲ್ಲ ಫಸ್ಟು, ಆಮೇಲೆ ಹೆಸರಿಟ್ಕೊಡೋಣ. ಮದುವೆನೇ ಆಗಿಲ್ಲ, ನೀನು ಮಗು ಬಗ್ಗೆ ಏನಕ್ಕೆ ಯೋಚನೆ ಮಾಡ್ತಾ ಇದ್ದೀಯ? ಹಂಗಾಗಿ ಪರಿಹಾರ ಆಮೇಲೆ ಬರ್ತದೆ. ಮದುವೆ ಆಗಿ ಮಗು ಹುಟ್ಟದಂಗೆ ಪರಿಹಾರ ಆಮೇಲೆ ಬರ್ತದೆ. ಬಟ್ ಹಿಂಗಿಲ್ಲ, ಇದಕ್ಕೆ ಅದಕ್ಕೆ ಮೂಲ ಹುಡುಕ್ಬೇಕು. ಹಂಗಾಗಿ ಪ್ರತಿಯೊಂದು ವಸ್ತು ನಿಮ್ಮಲ್ಲಿ, ನಿಮ್ಮ ಮನೆಗಳಲ್ಲಿ ಇರೋದ್ರಿಂದ ಅದು ನಿಮ್ಮನ್ನು ಬೆಳೆಸುತ್ತೆ, ಉಳಿಸುತ್ತೆ, ಅಳಿಸುತ್ತೆ. ಯಾವುದು ಬೆಳೆಸ್ತಾ ಇದೆ, ಯಾವುದು ನಮ್ಮನ್ನು ಉಳಿಸ್ತಾ ಇದೆ, ಯಾವುದು ನಮ್ಮನ್ನು ಅಳಿಸ್ತಾ ಇದೆ, ಇದನ್ನು ಚೆನ್ನಾಗಿ ತಿಳ್ಕೊಂಡು ಆ ಕಾಲಕ್ಕೆ ತಕ್ಕಂಗೆ ಅದನ್ನು ಬದಲಾವಣೆ ಮಾಡ್ತಾ ಹೋಗ್ಬೇಕು. ಕೆಲವೊಂದು ಸ್ಥಾನ ಪಲ್ಲಟನೆ ಮಾಡ್ಬೇಕಂದ್ರೆ ಅಲ್ಲಿಂದ ಇಲ್ಲಿಗಿಡಬೇಕು, ಮತ್ತು ಕೆಲವೊಂದು ಅಲ್ಲಿಂದ ಹೊರಗೆ ಕಳಿಸ್ಬಿಡ್ಬೇಕು, ಮತ್ತು ಕೆಲವೊಂದು ಯಾರಿಗಾದ್ರೂ ದಾನ ಮಾಡಿಬಿಡ್ಬೇಕು, ಮತ್ತು ಕೆಲವೊಂದು ಯಾವುದಾದ್ರೂ ಸುಟ್ಟಾಕ್ಬಿಡ್ಬೇಕು.
ಹಾ.
ಅದು ಬೇರೆಯವ್ರಿಗೂ ದಾನ ಮಾಡೋದಕ್ಕೂ ಯೋಗ್ಯ ಇರಲ್ಲ, ಹಂಗಾಗಿರೋದ್ರಿಂದ ಅಂಥವನ್ನ ಸುಟ್ಟಾಕ್ಬಿಡ್ಬೇಕು. ಸೊ ಈ ರೀತಿ ಇದನ್ನು ಯಾವುದನ್ನು ಸುಡ್ತೀಯಾ, ಯಾವುದನ್ನು ಕೊಡ್ತೀಯಾ, ಯಾವುದನ್ನು ಸ್ಥಾನ ಪಲ್ಲಟನೆ ಮಾಡ್ತೀಯಾ, ನಿನಗೆ ಹೆಂಗೆ ಗೊತ್ತಾಗುತ್ತೆ?
ಯಾವ್ದು?
ಗೊತ್ತಾಗಲ್ಲ. ಯಾಕೆ ಅಂದರೆ ನೀನು ವೃತ್ತಿಪರನಲ್ಲ.
ಈಗ ನಾನು ಹೆಚ್ಚಂದ್ರೆ ಏನು, ಗಾಡಿ ಓಡಿಸ್ಬಲ್ಲೆ, ಗಾಡಿ ರಿಪೇರಿ ಮಾಡೋಕ್ಕೆ ಬರ್ತದ ನನಗೆ?
ಹ್ಮ್.
ಬಾರಲ್ಲ. ನೀವು ಹೊಡಿತಾ ಇದ್ದೀನಿ, ಕಿಕ್ ಹೊಡಿತಾ ಇದ್ದೀನಿ, ಸ್ಟಾರ್ಟ್ ಆಗ್ತಲ್ಲ, ಗ್ಯಾರೇಜ್ಗೆ ಹೋಗಿ ತೊಗೊಂಡೋದ್ರೆ ಒಂದು 5 ನಿಮಿಷ ಸರ್ ಕೂತ್ಕೊಳ್ಳಿ ಅಂತ ಅಂದ್ಬಿಟ್ಟು ಏನೋ ಬಿಚ್ಚಿ ರೆಡಿ ಆಯ್ತು ಸರ್ ಅಂತ ಒಂದು 5 ನಿಮಿಷದಲ್ಲಿ. ಈಗ ನಾನೇ ಏನಾದರೂ ಗಾಡಿ ರೆಡಿ ಮಾಡ್ಬೇಕಂತ ನನಗೆ ಹೆಂಗೆ ಗೊತ್ತಾಗುತ್ತೆ? ಯಾಕೆ ಅಂದರೆ ನಾನು ವೃತ್ತಿಪರ ಅಲ್ಲ. ಹಂಗಾಗಿ ಜೀವನ ಅನ್ನೋದು ಒಂದು ಗಾಡಿ ಇದ್ದಂಗೆ, ಆ ಗಾಡಿನ ಜೀವನ ಅನ್ನೋದು ಕಾರ್ ಇದ್ದಂಗೆ, ಆ ಕಾರ್ನ ಗಾಡಿನ ರಿಪೇರಿ ಮಾಡೋ ಮೆಕ್ಯಾನಿಕ್ ನಾನು.
ಹ್ಮ್.
ಮನಸ್ಸು ಅನ್ನೋದು ಒಂದು ಗಾಡಿ ಇದ್ದಂಗೆ, ಆ ಗಾಡಿನೂ ರಿಪೇರಿ ಮಾಡೋ ಮೆಕ್ಯಾನಿಕ್ ನಾನು. ಇದೇ ಗ್ಯಾರೇಜ್. ಹಂಗಾಗಿ ಇಲ್ಲಿ ನೀವು ಏನಾದರೂ ರಿಪೇರಿ ಆದರೆ ತಗೊಂಬನ್ನಿ, ರಿಪೇರಿ ಮಾಡಿಕೊಡ್ತೀನಿ. ಇಲ್ಲಾಂದರೆ ಏನಾದರೂ ಸರ್ವಿಸ್ ಬೇಕಂದರೆ ತಗೊಂಬನ್ನಿ. ಈಗ 2000 ಕಿಲೋಮೀಟ್ರಿಗೆ ಟೂ ವೀಲರ್ ಸರ್ವಿಸ್ ಕೊಡಬೇಕು, 10,000 ಕಿಲೋಮೀಟ್ರಿಗೆ ಕಾರ್ ಸರ್ವಿಸ್ ಕೊಡಬೇಕು.
ಹ್ಮ್.
ಅದು ಬಿಟ್ಟಾಗ ಏನಾಗುತ್ತೆ, ಎಲ್ಲ ಒಂದು ಸಲ ರೀವೈರ್ ಮಾಡ್ತಾರೆ, ಅದನ್ನು ಆಯಿಲ್ ತೆಗಿತಾರೆ, ಇಂಜಿನ್ ಆಯಿಲ್ ಚೇಂಜ್ ಮಾಡ್ತಾರೆ, ಏನೇನು ಬೇಕೋ ಅದನ್ನೆಲ್ಲ ಕ್ಲೀನಾಗಿ ವಾಶ್ ಮಾಡಿ ಒಳಗಡೆ ಹೊರಗಡೆ ಗ್ರೀಸಿಂಗ್ ಎಲ್ಲ ಮಾಡಿ ಫ್ರೆಶ್ ಆಗಿ ಮಾಡಿಕೊಡ್ತಾರೆ. ಇನ್ನೊಂದು 10,000 ಕಿಲೋಮೀಟ್ರ್ ಆರಾಮಾಗಿ ಓಡಿಸ್ಬೋದು. ಆದ್ದರಿಂದ ಇದು ಕೂಡ ಒಂದು ರೀತಿ ಲೈಫ್ ಗ್ಯಾರೇಜ್, ಇದು life mechanic, mind mechanic.
ಹ್ಮ್.
So ವಸ್ತುಗಳ ಬಗ್ಗೆ ಎಲ್ಲ ಚೆನ್ನಾಗಿ ನೋಡಿ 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 ಅದನ್ನು ನೋಡಿಕೊಂಡು ಬದಲಾವಣೆ ಮಾಡ್ಕೊಳ್ಳೋಂಥದ್ದು. ಕೆಲವ್ರಿಗೆ ಇದು ಏನದು ನೆಗೆಟಿವ್ ಇರ್ತದೆ ಜಾಗ, ಒಂದು ಆಫೀಸು, ಅವ್ರದ್ದೇನೋ ಕೇಸ್ ನಡೀತಾ ಇದೆ, ಕೇಸ್ ಮುಗಿಯೋವರೆಗೂ ಇವನು ಖಾಲಿ ಮಾಡೋಂಗಿಲ್ಲ.
ಹಾ ಹಾ. ಹಾ ಹಾ ಹಾ.
ಅದು ಗೋಡನ್ ಥರ ಇದೆ, ಸ್ವಲ್ಪ ದೊಡ್ಡದಾಗಿದೆ, ಒಂದು 80 by 120 ಏನೋ ಇದೆ. ಬಟ್ ಅದು ಖಾಲಿ ಮಾಡಿಬಿಡು ಅಂದೆ, ಚೆನ್ನಾಗಿಲ್ಲ ಅಂತ. ಬಟ್ ಖಾಲಿ ಮಾಡೋಂಗಿಲ್ಲ ಅವನು. ರೀಸನ್ ಏನು ಅಂದರೆ ಕೋರ್ಟಲ್ಲಿ ಕೇಸ್ ನಡೀತಾ ಇದೆ, ಕೇಸ್ ಮುಗಿದ ಮೇಲೆ ಕೇಸ್ ಮುಗಿದ್ಮೇಲೆ ಬೇಕಾದ್ರೆ ಇವನು ಖಾಲಿ ಮಾಡ್ಬೋದು ಹೊರತು ಈಗ ಮಾಡೋಂಗೆ ಇಲ್ಲ.
ಹಾ ಹಾ, ಸ್ಟೇ ಟೈಪ್ ಏನೋ. ಹಾ ಹಾ. ಹಾ
ಈಗ ಮಾಡಿದ್ರೆ ಮತ್ತೆ ಕಾನೂನು ಪ್ರಕಾರವಾಗಿ ಏನೋ ಕ್ರಮ ಜರುಗಿಸ್ತಾರೆ. ಅದಕ್ಕೆ ಈಗ ಅದಕ್ಕೆ ಸದ್ಯಕ್ಕೆ ಆ ಕೇಸ್ ಮುಗಿಯೋವರೆಗೂ, ಅದು ಯಾವಾಗ ಮುಗೀತು ಗೊತ್ತಿಲ್ಲ, ಇನ್ನೊಂದು ವರ್ಷ ಆಗ್ಬೋದು, 2 ವರ್ಷ ಆಗ್ಬೋದು. ಬಟ್ ಅಲ್ಲಿವರೆಗೂ ಒಂದು ಯಂತ್ರ ಮಾಡಿಕೊಡ್ತೀನಪ್ಪ, ಅದನ್ನು ತಗೊಂಡಿಟ್ಕೋ, ಅದು ನಿನ್ನನ್ನು ಇಲ್ಲಿ ಅಂದರೆ ನಿನ್ನ ಕೆಲಸ ಕಾರ್ಯಗಳು ಏನೇನು ವ್ಯಾಪಾರ ವ್ಯವಹಾರ ಆಗ್ಬೇಕು ಅದು ನಡೀತಾ ಇರ್ತದೆ. ಇದು ತಾತ್ಕಾಲಿಕ, ಪರ್ಮನೆಂಟ್ ಅಲ್ಲ, ಪರ್ಮನೆಂಟಾಗಿ ಇಲ್ಲಿ ಇರೋಕ್ಕಾಗಲ್ಲ. ಕೇಸ್ ಆಗೋವರೆಗೂ ನೀನು ವ್ಯವಸ್ಥೆ ಮಾಡ್ಬೋದು. ಹೆಚ್ಚು ಕಡಿಮೆ ನಾನು ಒಂದು ವರ್ಷಕ್ಕಾಗೋಷ್ಟು ಎನರ್ಜೈಸ್ ಮಾಡಿಕೊಟ್ಟಿರ್ತೀನಿ, ಆಮೇಲೆ ಚೇಂಜ್ ಮಾಡಿಬಿಡ್ತೀನಿ. ಸೊ ಕೆಲವೊಂದು ಅದನ್ನು ಮಾಡಿಟ್ಟಿದ್ದೀನಿ, ಇನ್ನೂ ಬಂದಿಲ್ಲ.
ಹಾ.
ಅದೊಂದು ಸೆಂಟ್ರಲ್ಲಿ ಇರೋದು ಎತ್ಕೋ, ಸೆಂಟ್ರ್ ಎರಡನೇದು ನೋಡಿ, ಈ ಥರದ್ದು ಯಂತ್ರ, ಇದನ್ನು ಅದು ಗೋಡನ್ನಿಗೆ ಅಂತಲೇ ಮಾಡಿರೋದು. ಸೊ ಇದನ್ನು ಏನಾಗುತ್ತೆ, ಒಂದು ಇದರಲ್ಲಿ ಹೆಚ್ಚು ಕಡಿಮೆ ಎನರ್ಜೈಸ್ ಮಾಡಿರುವಂಥ ಕೆಲವೊಂದು ಡಿವೈನ್ ಪ್ರಾಡಕ್ಟ್ಗಳು, ಅಂದರೆ ಹೀಲಿಂಗ್ ಸ್ಟೋನ್, ಸೊ ಗಿಡಮೂಲಿಕೆಗಳು, ಕೆಲವೊಂದು ಅತ್ಯದ್ಭುತವಾಗಿ ಶಕ್ತಿಶಾಲಿ ಇರುವಂಥ ಕೆಲವೊಂದು ಮಂತ್ರೋಚ್ಚಾರಣೆಯಿಂದ ಪ್ರಾಣ ಪ್ರತಿಷ್ಠಾಪನೆ ಮಾಡಿರುವಂಥ ಇದನ್ನು ಅವರು ತಗೊಂಡೋಗಿ ಕಟ್ಕೊಂಡ್ರೆ ಅದ್ಭುತವಾಗಿರ್ತದೆ.
ಹ್ಮ್.